ನಮಸ್ತೆ, welcome back to my YouTube channel. ಇವತ್ತಿನ ವಿಡಿಯೋನ ನಾನು ಇವತ್ತು ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಯಾರೆಲ್ಲ ನನ್ನ ಚಾನಲ್ನ ಹೊಸ್ದಾಗಿ ನೋಡ್ತಾ ಇದ್ದೀರಾ ಅವರು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೆ ನನಗೆ ಸಪೋರ್ಟ್ ಮಾಡಿ. ಹಿಂದಿನ ವಿಡಿಯೋದಲ್ಲಿ ವಿಡಿಯೋ ಮಾಡಿದ್ದನ್ನು ಹಾಕಿದ್ದೆ, ಮೆಂತ್ಯ ಕಾಳು ಹಾಕಿರೋದನ್ನು ತೋರಿಸಿದ್ದೆ. ಅದು ಸ್ವಲ್ಪ ಟೂ ಡೇಸ್ಗೆಲ್ಲ ಎಷ್ಟು ಚಿಕ್ಕದಾಗಿತ್ತು, ಮತ್ತು ಒಂದು ಫೋರ್ ಡೇ ಫೈವ್ ಡೇಸ್ಗೆ ಎಷ್ಟಿತ್ತು ಅಂತೇಳಿ. ಇವಾಗ ನೋಡಿ, ಇದು ಕಿತ್ಕೊಂಡು ಯೂಸ್ ಮಾಡೋ ಅಷ್ಟು ಬೆಳೆದಿತ್ತು. ಅದನ್ನು ಇವತ್ತು ಕಿತ್ಕೊಂಡು ನಾನಿವತ್ತು ಸಾಂಬಾರಿಗೆ ಯೂಸ್ ಮಾಡ್ಕೊಳ್ಳೋಣ ಅಥವಾ ಯಾವುದಕ್ಕಾದ್ರೂ ಯೂಸ್ ಮಾಡ್ಕೊಳ್ಳೋಣ ಅಂತೇಳಿ ಕಿತ್ಕೊಂಡಿದ್ದೀನಿ. ನೋಡಿ, ಈ ರೀತಿಯಾಗಿ ಬಂದಿದೆ, ಎಷ್ಟು ಚೆನ್ನಾಗಿ ಬಂದಿದೆ. ನನಗೆ ನಾನೇ ಹಾಕಿ ಬೆಳೆದಿರೋದ್ರಿಂದ ನನಗೆ ತುಂಬ ಖುಷಿ ಅನ್ನಿಸ್ತು. ಹಾಗಾಗಿ ಏನಾದರೂ ಒಂದು ಸ್ವಲ್ಪ ವೀಡಿಯೋ ಮಾಡಿಕೊಂಡೆ. ಅದಾದ ನಂತರ ಇಲ್ಲಿ ನನ್ನ ಮನೆ ಮುಂದೆಯೇ ಒಂದು ತೊಗರಿ ಗಿಡನೂ ಕೂಡ ಇತ್ತು. ಆ ಗಿಡದಲ್ಲೂ ತುಂಬ ಕಾಯಿಗಳು ಬಿಟ್ಟಿತ್ತು. ಆ ಕಾಯಿ ಕಿತ್ಕೊಳ್ಳೋಣ ಅಂತೇಳಿ ಬಂದಾಗ ಅದನ್ನು ಸ್ವಲ್ಪ ಹಾಗೆ ನಾನು ವೀಡಿಯೋ ಮಾಡ್ಕೊಂಡಿದ್ದೀನಿ. ಅದು ಎಲ್ಲ ಬಲ್ತಿರಲಿಲ್ಲ ಕಾಯಿ, ಹಾಗಾಗಿ ಒಂದೊಂದು ಎಳೆದು ಕೂಡ ಇತ್ತು, ಒಂದೊಂದು ಕಾಳಾಗಿರೋದಿತ್ತು. ಅದನ್ನು ನೋಡ್ಕೊಂಡು ಕಿತ್ಕೊಳ್ಳೋಣ ಅಂತ ಕಿತ್ಕೋತಾ ಇದ್ದೀನಿ. ಹಾಗೆ ಸ್ವಲ್ಪ ಇದನ್ನು ವಿಡಿಯೋ ಮಾಡಿದ್ದೀನಿ. ನೋಡಿ, ಇದು ಒಂದು ಗಿಡದಲ್ಲಿ ಎಷ್ಟೊಂದು ಕಾಯಿ ಬಿಟ್ಟಿದೆ, ತುಂಬ ಕಾಯಿ ಬಿಟ್ಟಿದೆ. ನೋಡಿ, ಸೈಡಿಂದ ವಿಡಿಯೋ ಮಾಡೋಣ ಅಂತೇಳಿ ಮಾಡಿದೆ. ಈಗ ನೋಡಿ ಯಾವ ರೀತಿಯಾಗಿ ಎಷ್ಟೊಂದು ಕಾಯಿ ಬಿಟ್ಟಿದೆ ಅಂತೇಳಿ. ಇದು ಹೇಳ್ಬೇಕಂತಂದರೆ ಹೋದ ವರ್ಷದ ಗಿಡ ಕಟ್ ಮಾಡಿರಲಿಲ್ಲ, ಹಾಗೆ ಬಿಟ್ಟಿರೋದ್ರಿಂದ ನೀರೆಲ್ಲ ಹಾಕಿರೋದ್ರಿಂದ ತುಂಬ ಚೆನ್ನಾಗಿ ಬಂದಿದೆ. ಮತ್ತು ಹೂವು ಕೂಡ ನೋಡಿ ಇನ್ನೂ ಎಷ್ಟೊಂದಿದೆ. ನೆಕ್ಸ್ಟು ಕೂಡ ಅದು ಕಾಯಿ ಬಿಡುತ್ತೆ. ಮತ್ತು ಇಷ್ಟೊಂದು ಒಂದು ಗಿಡದಲ್ಲಿ ಕಾಯಿ ಬಿಟ್ಟಿರೋದ್ರಿಂದ ಅದು ನೋಡಿ ತೂಕ ಸಾಲದೆ ಅದಕ್ಕೆ ಸಪೋರ್ಟ್ಗೆ ಅಂತೇಳಿ ಒಂದೆರಡು ಗ್ರಿಪ್ಗೆ ಇದೆಲ್ಲ ಕೊಟ್ಟಿದ್ದಾರೆ. ಹಾಗಾಗಿ ನಾವು ಎಷ್ಟು ಬಲ್ತಿರೋ ಕಾಯಿ ಇದೆ ಅದನ್ನೆಲ್ಲ ಸ್ವಲ್ಪ ಆಲ್ಮೋಸ್ಟ್ ಅಲ್ಲಿ ಕಿತ್ಕೊಂಡಿದ್ದೀನಿ ನಾನು. ಇಷ್ಟು ಕಿತ್ಕೊಂಡಿದ್ದೀನಿ ಇವಾಗ, ಇಷ್ಟು ಸಿಕ್ಕಿದೆ. ಇನ್ನೂ ಗಿಡದಲ್ಲಿ ತುಂಬಾ ಇದೆ, ಇನ್ನೂ ಒಂದು ದಿನಕ್ಕೆ ಆಗೋ ಅಷ್ಟಿದೆ. ಇದು ಒಂದು ಕೆ ಜಿ ಸಿಗ್ಬೋದು ಕಾಯಿ. ಇದನ್ನು ಸಾಂಬಾರು ಮಾಡೋಣ ಅಂಥೇಳಿ ಮಧ್ಯಾಹ್ನದ ಊಟಕ್ಕೆ ಕಿತ್ಕೊಂಡಿದ್ದಾಯಿತು. ಕಿತ್ಕೊಂಡು ಇದನ್ನು ಸಿಪ್ಪೆ ಬಿಡಿಸಿ ಕಾಳನ್ನ ಈ ರೀತಿಯಾಗಿ ಒಂದು ಬಟ್ಲಿಗೆ ಹಾಕಿಟ್ಟಿದ್ದೀನಿ ನೋಡಿ. ಇಷ್ಟು ಕಾಳು ಸಿಕ್ತು ನನಗೆ. ಇವಾಗ ಈ ಕಾಳನ್ನ ಯೂಸ್ ಮಾಡಿಕೊಂಡು ಸಾಂಬಾರು ಹೇಗೆ ಮಾಡೋದು ಅಂತ ನಾನಿಲ್ಲಿ ತೋರಿಸ್ತಾ ಇದ್ದೀನಿ. ಮಧ್ಯಾಹ್ನದ ಊಟಕ್ಕೆ ಕಾಳು ಸಾಂಬಾರು ಚೆನ್ನಾಗಿರುತ್ತೆ ಅಂತೇಳಿ ಮಾಡ್ತಾಯಿದ್ದೀನಿ. ಇದನ್ನೆಲ್ಲ ನೀಟಾಗಿ ಕ್ಲೀನ್ ಮಾಡಿ ಸೋಸಿ ಇಟ್ಕೊಂಡಿರುವಂಥ ಕಾಳು. ಇವಾಗ ಮೊದಲಿಗೆ ನಾನು ಕುಕ್ಕರಿಗೆ ಹಾಕೋತಾ ಇದ್ದೀನಿ. ಕುಕ್ಕರ್ನ ಕಾಯಕ್ಕಿಟ್ಟು ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕೋತಾ ಇದ್ದೀನಿ. ಎಣ್ಣೆನ ಒಂದು ಎರಡು ಸ್ಪೂನಷ್ಟು ಹಾಕ್ಕೊಳ್ಳಿ. ಎಣ್ಣೆ ಹಾಕ್ಕೊಂಡು ಅದು ಕಾದ ನಂತರ ನಾನು ಈ ಕಾಳೆಲ್ಲ ಇಟ್ಕೊಂಡಿದ್ನಲ್ಲ ಬಿಡಿಸಿ ಅದನ್ನು ತೊಳೆದು ಅದ್ರ ಜೊತೆಗೆ ಒಂದು ಆಲೂಗಡ್ಡೆನೂ ಕೂಡ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ನೀವು ಬದನೆಕಾಯಿ ಇದ್ದರೆ ಬೇಕಾದ್ರೆ ಬದನೆಕಾಯಿ ಹಾಕ್ಕೋಬೋದು, ನನಗೆ ಬದನೆಕಾಯಿ ಇರಲಿಲ್ಲ, ಹಾಗಾಗಿ ನಾನು ಆಲೂಗಡ್ಡೆ ಅಷ್ಟೇ ಹಾಕ್ತಾಯಿದ್ದೀನಿ. ಇದನ್ನು ಹಾಕಿ ನೋಡಿ ಎಣ್ಣೆ ಕಾದ ನಂತರ ಇದು ಹಾಕಿ ಒಂದು ಎರಡು ನಿಮಿಷ ಹಾಗೆ ಫ್ರೈ ಮಾಡ್ಕೊಳ್ಳಿ. ಎಣ್ಣೆ ಜೊತೆ ಹುರಿದ್ರೆ ತುಂಬ ಚೆನ್ನಾಗಿರುತ್ತೆ ಅಂತೇಳಿ ಕಾಳು ಮತ್ತು ಆಲೂಗಡ್ಡೆನ ಹುರ್ಕೊತಾ ಇದ್ದೀನಿ. ಅದ್ರ ಜೊತೆಯೇ ಒಂದು ಸ್ವಲ್ಪ ಅರಿಶಿನ ಪುಡಿನೂ ಹಾಕ್ಕೊಂಡು ಹುರ್ಕೊಳ್ಳಿ, ಚೆನ್ನಾಗಿರುತ್ತೆ. ಕಾಳನ್ನ ಸ್ವಲ್ಪ ಹೊತ್ತು ಫ್ರೈ ಆಗೋಕ್ಕೆ ಬಿಟ್ಟು ನಾನು ನೆಕ್ಸ್ಟು ಮಸಾಲೆಗೆ ರೆಡಿ ಮಾಡ್ಕೊತಾ ಇದ್ದೀನಿ. ಅದಕ್ಕೆ ನಾನು ಮೊದಲು ನಾನು ಒಂದು ದಪ್ಪದಾಗಿರುವಂಥ ಈರುಳ್ಳಿ ತೊಗೊಂಡಿದ್ದೀನಿ, ಮತ್ತು ಒಂದು ಮೀಡಿಯಮ್ ಆಗಿರುವಂಥ ಬೆಳ್ಳುಳ್ಳಿನೂ ಕೂಡ ತೊಗೊಂಡು ಅದರಲ್ಲಿ ಒಂದು ಐದಾರು ಏಳೆಂಟು ಎಸಳು ಬರುವಂಥ ಬೆಳ್ಳುಳ್ಳಿ ತೊಗೊಂಡು ಅದನ್ನು ಹಾಕೋತಾ ಇದ್ದೀನಿ. ಮತ್ತು ಒಂದು ದಪ್ಪದಾಗಿರೋ ಟೊಮೊಟೊ ಹಣ್ಣು ಕೂಡ ಹಾಕೋತಾ ಇದ್ದೀನಿ. ಟೊಮೊಟೊ ಹಣ್ಣಲ್ಲಿ ಜಾಸ್ತಿ ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ. ಒಂದು ದಪ್ಪದಾಗಿರುವಂಥದ್ದೇ, ತುಂಬ ದಪ್ಪದಾಗಿರೋ ತೊಗೊಂಡಿದ್ದೀನಿ. ಸಣ್ಣ ಸಣ್ಣದಾದರೆ ಒಂದೆರಡು ತೊಗೊಳ್ಳಿ. ಜೊತೆಗೆ ಒಂದು ಒಂದೆರಡು ಪೀಸಷ್ಟು ಶುಂಠಿನೂ ಕೂಡ ಹಾಕ್ಕೊಂಡಿದ್ದೀನಿ. ಮತ್ತು ಸ್ವಲ್ಪನೇ ಕಾಯಿ ಹಾಕ್ತಿದ್ದೀನಿ ನಾನು, ತುಂಬ ಏನು ಕಾಯಿ ಹಾಕೋಕೆ ಹೋಗ್ತಿಲ್ಲ. ಹಾಕ್ಕೊಂಡು ಇದನ್ನು ಸ್ವಲ್ಪ ಜಾರ್ ತುಂಬ ಇತ್ತು ಅಂತೇಳಿ ಒಂದು ಸ್ವಲ್ಪ ಮಿಕ್ಸಿ ಮಾಡ್ಕೊಂಡಿದ್ದೀನಿ. ಮಿಕ್ಸಿ ಮಾಡಿದ ನಂತರ ನಾನು ಇಲ್ಲಿ ಖಾರದ ಪುಡಿನೂ ಹಾಕೋತಾ ಇದ್ದೀನಿ. ಇದು ಧನಿಯಾ ಮತ್ತು ಒಣಮೆಣ್ಸಿನ್ಕಾಯಿ ಪೌಡ್ರ್ ಮಾಡಿರೋಂಥ ಪುಡಿ, ಅದು ಖಾರದ ಪುಡಿ. ಅದರ ಜೊತೆಲಿ ಕೊತ್ತಂಬರಿ ಸೊಪ್ಪನ್ನು ಹಾಕ್ಕೊಂಡು ನುಣ್ಣಗೆ ಪೇಸ್ಟ್ ಮಾಡ್ಕೊಳ್ಳಿ ಚೆನ್ನಾಗಿ. ಚೆನ್ನಾಗಿ ಪೇಸ್ಟ್ ಮಾಡಿದ ನಂತರ ಇಲ್ಲಿ ನಾವು ಕಾಳನ್ನ ಹುರಿಯೋಕೆ ಬಿಟ್ಟಿದ್ವಲ್ಲ, ಅದರ ಜೊತೇಲಿ ಹಾಕಿ ಈ ಮಸಾಲೆನೂ ಕೂಡ ಚೆನ್ನಾಗಿ ಹುರ್ಕೊಳ್ಳಿ. ಹಸಿ ವಾಸನೆ ಹೋಗಬೇಕು ಮಸಾಲೆದು, ಹಾಗೆ ನೀಟಾಗಿ ಹುರ್ಕೊಳ್ಳಿ. ತಕ್ಷಣ ನೀರು ಹಾಕೋಕ್ಕೇನು ಹೋಗಬೇಡಿ, ಚೆನ್ನಾಗಿ ಹುರ್ಕೊಳ್ಳಿ. ಚೆನ್ನಾಗಿ ನೋಡಿ, ಅದು ಹುರಿತಾ ಇದ್ದಂಗೆ ಸ್ಮೆಲ್ ತುಂಬ ಚೆನ್ನಾಗಿ ಬರುತ್ತೆ. ನಾನು ಇಲ್ಲೇ ಇವಾಗ ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಹಾಕ್ಕೋತಾ ಇದ್ದೀನಿ. ಹಾಕ್ಕೊಂಡು ಒಂದೆರಡು ಸೆಕೆಂಡ್ ಹಾಗೆ ಮಸಾಲೆ ಇದೆಲ್ಲ ಹುರ್ಕೊಂಡ ನಂತರ ನಾನಿಲ್ಲಿ ಒಂದನ್ನು ರುಬ್ಬಕ್ಕೆ ಹಾಕ್ಕೊಂಡಿದ್ದೆ ಟೊಮೊಟೊ ಹಣ್ಣು. ಇಲ್ಲಿ ಇನ್ನೊಂದನ್ನು ಇನ್ನೊಂದು ಟೊಮೊಟೊ ಕೂಡ ಹಚ್ಚಿಟ್ಕೊಂಡು ಹಾಕ್ಕೋತಾ ಇದ್ದೀನಿ. ಚೆನ್ನಾಗಿರುತ್ತೆ. ಒಬ್ಬೊಬ್ಬರು ರುಬ್ಬಕ್ಕೆ ಫುಲ್ ಹಾಕ್ಬಿಡ್ತಾರೆ, ನಾನು ರುಬ್ಬಕ್ಕೂ ಹಾಕಿ ಇಲ್ಲಿ ಸಣ್ಣದಾಗಿ ಹಚ್ಚಿ ಕೂಡ ಹಾಕ್ತೀನಿ, ಚೆನ್ನಾಗಿ ಅನಿಸ್ತಿರುತ್ತೆ. ಹಾಗೆಯೇ ನಾನಿಲ್ಲಿ ಮೆಂತ್ಯ ಸೊಪ್ಪು ಕೂಡ ಹಾಕ್ತಾಯಿದ್ದೀನಿ. ನಾವು ಬೆಳೆದಿರೋಂಥದ್ದೇ ಕಿತ್ಕೊಂಡಿದ್ನಲ್ಲ, ಆ ಮೆಂತ್ಯ ಸೊಪ್ಪನ್ನು ಕೂಡ ಸ್ವಲ್ಪ ತಗೊಂಡು ನೀಟಾಗಿ ತೊಳೆದಿಟ್ಕೊಂಡಿದ್ದೀನಿ. ತೊಳೆದಿಟ್ಕೊಂಡು ಅದನ್ನು ಸ್ವಲ್ಪ ಹಚ್ಚಿ ಸಾಂಬಾರಿಗೆ ಹಾಕ್ಕೊಳ್ಳೋಣ ಅಂತೇಳಿ ಹಾಕೋತಾ ಇದ್ದೀನಿ. ಚೆನ್ನಾಗಿರುತ್ತೆ ಮೆಂತ್ಯ ಸೊಪ್ಪು ಕೂಡ ಹಾಕಿದ್ರೆ. ಹಾಗಾಗಿ ಕಾಳು ಜೊತೆ ಹಾಕಿ ಮೆಂತ್ಯ ಸೊಪ್ಪನ್ನ ಅದನ್ನು ಹಾಗೆ ಒಂದು ಎರಡು ಸೆಕೆಂಡ್ ಬಾಡಿಸ್ಕೊಳ್ಳಿ. ಬಾಡಿಸ್ಕೊಂಡ ನಂತರ ನಿಮಗೆ ಎಷ್ಟು ನೀರು ಬೇಕೋ ಅಷ್ಟನ್ನು ಹಾಕ್ಕೊಳ್ಳಿ. ನೀವು ಬಿಸಿನೀರು ಹಾಕ್ಕೊಂಡ್ರೆ ಒಳ್ಳೆಯದು, ಯಾವಾಗಲೂ ಬಿಸಿನೀರು ಹಾಕ್ಕೊಳ್ಳೋಕ್ಕಾಗಲ್ಲ. ಹಾಗಾಗಿ ಸ್ವಲ್ಪ ನಾನು ಫಸ್ಟ್ ಜಾರಲ್ಲಿ ತೊಳೆದಿರುವಂಥ ನೀರನ್ನೇ ಹಾಕ್ಕೊಂಡಿದ್ದೀನಿ. ಆಮೇಲೆ ನೋಡ್ಕೊಳ್ಳಿ ನಿಮಗೆ ಎಷ್ಟು ಥಿಕ್ನೆಸ್ ಬೇಕು, ಯಾವ ಥರ ನಿಮ್ಗೆ ಯಾವ ಥರ ಇಷ್ಟ ಆಗುತ್ತೆ ಆ ರೀತಿಯಾಗಿ ನೀರು ಹಾಕ್ಕೊಳ್ಳಿ, ಎಷ್ಟು ಬೇಕಷ್ಟನ್ನು. ಹಾಕ್ಕೊಂಡ ನಂತರ ನಾನು ಇದನ್ನು ಓಪನಾಗಿ ಬೇಯಿಸ್ಕೊಂಡ್ರು ಬೇಯಿಸ್ಕೋಬೋದು, ಆದರೆ ನಾನಿಲ್ಲಿ ಒಂದು ವಿಷಲ್ ಕೂಗಿಸ್ಕೊಳ್ಳೋಣ ಅಂತೇಳಿ ಒಂದು ವಿಷಲ್ ಕೂಗಿಸ್ಕೊತಾ ಇದ್ದೀನಿ. ಕೂಗಿಸ್ಕೊಂಡ್ರೆ ಬೇಗ ಆಗುತ್ತೆ, ಓಪನಲ್ಲಿ ತುಂಬ ಟೈಮ್ ತೊಗೊಳುತ್ತೆ ಅಂತೇಳಿ ನಾನು ಒಂದು ವಿಷಲ್ ಕೂಗಿಸ್ಕೊತಿದ್ದೀನಿ. ಹಸಿ ಕಾಳಾಗಿರೋದ್ರಿಂದ ಬೇಗನೆ ಬೇಯುತ್ತೆ. ನೋಡಿ, ಈಗ ವಿಷಲ್ ಕೂಗಿ ತಣ್ಣಗಾಗಿದೆ. ನಾನು ಇದನ್ನು ಓಪನ್ ಮಾಡಿ ನೋಡ್ತಾ ಇದ್ದೀನಿ. ನೋಡಿ, ಸಾಂಬಾರು ತುಂಬ ಚೆನ್ನಾಗಿ ಬಂದಿದೆ, ಸ್ಮೆಲ್ಲೆಲ್ಲ ತುಂಬ ಚೆನ್ನಾಗಿ ಅನ್ನಿಸ್ತಾ ಇದೆ. ನಾನ್ ವೆಜ್ ತಿನ್ನೋರಿಗೆ ಗೊತ್ತಿರುತ್ತೆ, ಹೋಟೆಲಿ ನನ್ನ ಮಟನ್ ಸಾಂಬಾರು ಥರನೇ ಅನ್ನಿಸ್ತಾ ಇದೆ. ಇವಾಗ ಸಾಂಬಾರು ರೆಡಿ ಆಯಿತು.
ಇದನ್ನು ನಾನು ಮಧ್ಯಾಹ್ನದ ಊಟಕ್ಕೆ ಅಂತ ಮಾಡಿರೋದ್ರಿಂದ ನಾವಿಲ್ಲಿ ಮಧ್ಯಾಹ್ನ ಮುದ್ದೆ ಮಾಡಿರಲಿಲ್ಲ. ಮುದ್ದೆಗಂತೂ ಸೂಪರಾಗಿರುತ್ತೆ ಸಾಂಬಾರು. ಸೊ ಇಲ್ಲಿ ಅನ್ನ ಮಾಡಿರೋದ್ರಿಂದ ಅನ್ನ, ಸಾಂಬಾರು ಮತ್ತು ಆಮ್ಲೆಟ್ ಮಾಡ್ಕೊಂಡಿದ್ದೆ. ಆಮ್ಲೆಟ್ಟು ಮತ್ತು ಕ್ಯಾರೆಟ್ ಜೊತೆಲಿ ಮಧ್ಯಾಹ್ನದ ಊಟನ ನಾನು ಮಾಡ್ತಾಯಿದ್ದೀನಿ. ಅದಕ್ಕೊಂದು ಸ್ಪೂನು ಸಾಂಬಾರಿಗೆ ತುಪ್ಪ ಹಾಕ್ಕೊಳ್ಳಿ, ತುಂಬಾ ಚೆನ್ನಾಗಿರುತ್ತೆ. ಮುದ್ದೆ ಇದ್ದರೆ ಇನ್ನೂ ಚೆನ್ನಾಗಿರ್ತಿತ್ತು. ನಾವು ಮಧ್ಯಾಹ್ನ ಮುದ್ದೆ ಮಾಡಿರಲಿಲ್ಲ, ಹಾಗಾಗಿ ಅನ್ನ ಸಾಂಬಾರು ಜೊತೆನೇ ಟೇಸ್ಟ್ ಮಾಡ್ತಾಯಿದ್ದೀನಿ. ನೀವು ಈ ರೀತಿ ಸಿಂಪಲಾಗಿ ಮಾಡ್ಬೋದು ಸಾಂಬಾರನ್ನ. ನೀವು ಒಮ್ಮೆ ಟ್ರೈ ಮಾಡಿ. ತೊಗರಿಕಾಯಿ ಸೀಸನ್ ಇರುತ್ತಲ್ಲ, ಆವಾಗ ಈ ರೀತಿಯಾಗಿ ಸಾಂಬಾರು ಮಾಡೋಕ್ಕೆ ಟ್ರೈ ಮಾಡಿ, ಮಿಸ್ ಮಾಡದೆ ಮಾಡಿಕೊಂಡು ಟೇಸ್ಟ್ ಮಾಡಿ. ಇದು ತೊಗರಿಕಾಯಿ ಸೀಸನ್ ಅಲ್ಲ, ಆದರೂ ನಂದು ಹಳೆಯ ಗಿಡ ಆಗಿರೋದ್ರಿಂದ ನನಗೆ ತೊಗರಿಕಾಯಿ ಸಿಕ್ಕಿತ್ತು. ಅದರಲ್ಲಿ ಈ ರೀತಿಯಾಗಿ ಸಾಂಬಾರು ಮಾಡಿದ್ದೀನಿ. ಈ ಸಾಂಬಾರು ರೆಸಿಪಿ ಹೇಗಿತ್ತು ಅಂತೇಳಿ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಇವತ್ತಿನ ವಿಡಿಯೋ ಇದಾಗಿತ್ತು. Thank you.